ಅದೇ ಅದೇ ಅಲ್ಲಿ ನೋಡೆ ಐ, ಅದು ಕೆಳಗಿನ ತೋಟದ ಭಾಗ್ಯಕ್ಕಲ್ದನೆ ನೋಡೋದು. ಎರಡೆರಡು ಗಿಡ ಹೊತ್ಕೊಂಡು ಹೋಗ್ತಿದ್ದು, ನಮಗೊಟ್ಟು ಗಿಡ ಸಿಕ್ಲಿ. ನೋಡಿರು ನೋಡದ್ದಂಗೆ ಹೋತು ನೋಡೆ. ಅದು ನೆಗಿ ಮಾಡಿತ್ತು, ನಾನು ನೆಗಿ ಮಾಡಿದೆ. ಅದು ಮಾತಾಡಿದ್ಲೆ, ನಾನು ಮಾತಾಡಿದ್ನಿಲ್ಲ. ಬಾ ಹೋಪ, ನಾವು ಮಾತಾಡೋದ್ರಿಲ್ಲ. ಹೂಗಿನ ಗಿಡ ಹೇಳಿ ಎರಡೆರಡು ತಗೊಂಡು ಒಪ್ಪಲ್ ತೆಗೆದ್ರೆ ಎಲ್ಲವೂ. ಬಾ ಬ್ಯಾಗ್ ಬ್ಯಾಗ್ ಹೋಪ. ಊಟಕ್ಕೆ ಫಸ್ಟ್ ಹೋಪುದಾ? ಸ್ಟೇಜ್ ಮೇಲೆ ಮದುವೆ ಮಕ್ಕ ಇದ್ದ ನೋಡುವ, ಇಲ್ಲದ್ರೆ ಸೀದಾ ಊಟಕ್ಕೆ ಹೋಪ, ಇಲ್ಲಾಂದ್ರೆ ಅವಕ್ಕೆ ವಿಶ್ ಮಾಡಿ ಕೋಪ. ಅವನು ಆ ಫಾರಿನಲ್ಲಿ ಇದ್ದವನೇ ಎಡೆ ಕಡೆಗೆ ಫಾರಿನಿಗೆ ಹೋಪವೇ ಅವು.
ಇಲ್ಲ ಅಂದ್ರೆ ಬೈಂದ್ವ ಇಲ್ಲೇ ಗೊತ್ತಾಗ್ತಲೆ.
ಹೌದು, ಮದುವೆ ಮಾಡಿ ಕೂಸು ಎರಡು ಜನ ಇಂಜಿನಿಯರು ಹೇಳಿವಪ್ಪ. ಉಣ್ಕ ಬಪ್ಪಲ್ಲಿ ತನಕ ಒಂದು ಹೂಗಿನ ಗಿಡನೂ ಸಿಕ್ತ್ಲೆ ಇದೆ. ಇವ್ರಿಗೆ ಇಲ್ಲಿ ಮಾತಾಡ್ಕತ್ ನಿಂತ್ಕೊಂಡ್ರೆ ಆತು ನಮ್ಮ ಕತೆ. ಹಾಂ ಐ ಬಾ ನಾವು ಹೋಪ. ಮತ್ತೆ ಮಂಟಪ ನೋಡೆ ಐ, ಹಾಂ ಹ್ಯಾಂಗೆ ಮಾಡಿವೆ? ನನ್ನೆಲ್ಲ ಮದುವೆ ಮಾಡಕ್ಕಾರ ಹಿಂಗೆ ಮಾಡಿರ ನಿಂಗೆ? ನೋಡಿ ಈಗ ಎಷ್ಟು ಖರ್ಚು ಮಾಡ್ತಾಳೆ. ಅದೇ ಅದು ಯಾರೋ ಒಂದು ನೆಗಿ ಮಾಡಿತ್ತಪ್ಪ, ಯಾರೇ ಅದು? ಓಹೋ ಹೌದಾ? ಹಾಂ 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 ನೆಗಿ ಮಾಡಿತ್ತಪ್ಪ.
ಮದುವೆ ಕೂಸು ಮದುವೆ ಮಾಡಿ ಅಲ್ಲೇ ಕುತ್ಕೊಂಡಿದ್ದ. ಬನ್ನಿರಿ, ನಾವು ಹೋಯ್ ಮ್ಯಾಲೆ ಹೋಯ್ ಒಂದು ವಿಶ್ ಮಾಡಿ ಹಾಗೆ ಊಟಕ್ಕೆ ಹೋಗ್ಬಿಡುವ. ಕಡೆಗೆ ಅವು ಎದ್ದೋಗ್ಬಿಟ್ರೆ ನಮಗೆ ಒಂದ್ಸಲ ಮುಖನೂ ತೋರಿಸಿದ್ವಿಲ್ಲೇ ಹೇಳುವಂಗೆ ಅವತ್ತು. ನಾವು ಬೈಂದೋಳಾದ್ರೂ ಗೊತ್ತಾಗವಲ್ಲಿ ಅವಕ್ಕೆ.
ಮದುವೆ ಕೂಸು ಮದುವೆ ಕೂಸು ನಮ್ಮ ನೋಡಿ ಹ್ಯಾಂಗೆ ತಯಾರಾಯ್ದ ನೋಡಿ, ಯಾರ ಅಮ್ಮ ಯಾರ ಮಗಳೊಳೆ ತೆಗಿತ್ಲೆ ನೋಡು. ಭರ್ಜರಿ ಬಂಗಾರ ಹಾಕಿದ್ದ, ಅಷ್ಟೆಲ್ಲ ಹಾಕೋದೇ ಬಂಗಾರವ ಈಗ. ಇಲ್ಲಂದ್ರೆ ಅವತ್ತು ಮಾಡಿದ್ಯಾ? ಹೋ ಇದ್ದವೇ ಹಂಗಾರೆ, ಅದಕ್ಕೆ ಹಾಕಿದ್ದಷ್ಟ. ಅಬ್ಬಬ್ಬಬ್ಬ ಎಂಥ ಬಂಗಾರದೇ ಮಂಟಪ ತಂದಿಟ್ಟಿವನ ಇಲ್ಲಿ.
ಅದೆಂತ ಒಂದು ಗ್ರಾಮ್ ಗೋಲ್ಡಾ ಅಥವಾ ಕರೆ ಬಂಗಾರವೋ?
ನಮ್ಮ ಬದಿಗೆಲ್ಲ ಮದುವೆಲೆಲ್ಲ ಒಂದು ಗ್ರಾಮ್ ಗೋಲ್ಡಿದ ಬಂಗಾರ ಹಾಕ್ತವನೆ, ಕರೆ ಬಂಗಾರ ಎಪ್ಪು. ನೀನು ಬಂಗಾರ ಸೀರೆ ಎಲ್ಲ ಕಡೆಗೆ ನೋಡ್ಕೊತಿರ್ಲಕ್ಕು. ನನಗೆ ಹಶ್ವಾತು, ಬಾ ಬಟ ಪಟ ಊಟಕ್ಕೋಪ. ನೀ ನೀ ಇಚ್ಚಿ ಕುತ್ಕಳೆ. ಹೌದು, ಸಣ್ಣನ ಇಲ್ಲಿ ಮಧ್ಯದಲ್ಲಿ ಕೂರ್ಸ್ಕತ್ತೆ, ನಾನೇ ಉಣಿಸ್ತೆ. ಹಾಂ ಹಾಂ, ಅವಂಗೆ ಉಣ್ಸ್ಕತ್ ನನಗೆ ಗುಂಬ್ಲಾವುತ್ತೆ. ಅವ ಎಷ್ಟು ಉಣ್ ಅವ್ರೊಂದು ಎಲ್ಲೋದ್ರನ ಈಗ ಯಾರೋ ಸಿಕ್ಕದ ಮಾತಾಡ್ಕತ್ ನಿಂತ್ಕೊಂಡ್ರನ ಜಾಗ ಹಿಡಿಯವ ಅಥವಾ ಎಂತ ಮಾಡುವ?
ಬಪ್ಲೆ ಲೇಟ್ ಆಯ್ತು ನಮಗೆ. ಮ್ಯಾಲಿಂದ ಯಾರ ಹತ್ರರು ಮಾತಾಡ್ಕತ್ ನಿಂತ್ಕೊಂಡ್ರೆ ಇಲ್ಲಿ ಊಟದ ಪಂಕ್ತಿಯು ಮುಗೀತು. ಅವ್ರ ಕಡೆಗೆ ಮ ಅಚ್ಚಿಗೆ ಬೊಪ್ಪೆ ಸಿಸ್ಟಮು ಇದ್ದೆ. ಅವು ಗಿರ್ಜಕ್ಕ ಅವು ಎಲ್ಲ ಅಲ್ಲೇ ಕುತ್ಕೊಂಡು, ನಾವಿಲ್ಲಿ ಕುತ್ಕೊಂಬ. ಹ್ಞೂ ಎಂತ ಮನೆಗೆ ಹೋಯ್ಕೊಂಡು ಊಟ ಮಾಡ್ತಾರವಲ್ಲ. ಐಟಮ್ ಎಲ್ಲ ಭರ್ಜರಿ ಇದ್ದಂಗೆ ಕಾಣ್ತೆ. ಅದೇ ಬಟ್ಲಲ್ಲಿ ತಂದು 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 ಇಡ್ತಾ ಇದ್ದ. ಸುಮ್ಮನೆ ಮ್ಯಾಲ ಬದಿಗೆ ಸುಮಾರು ಐಟಮ್ ಕಾಣ್ತು. ಹ್ಞೂ ಅದೇ ಲಕ್ಷ್ಮಕ್ಕನ ಇವೇ ಅಲ್ಲೇ ಬಡಿಸ್ಲೆ ಅಡುಗೆ ಮಾಡಲೆ ಅಲ್ಲವ. ಹಾಂ ಲಕ್ಷ್ಮಕ್ಕ, ಹಾಂ ಐದು ನೋಡೆ ಪೇರ್ಲೆಹಣ್ಣು ಪಲ್ಯ ಮಾಡಿದ್ದು ಎಂಥ ಮಸ್ತ್ ಇದಲ್ಲೇ. ನಾವು ಒಂದು ದಿವ್ಸ ಮಾಡುವ. ಹಾಂ ಹೊಸ ಹೊಸ ಐಟಮ್ ಎಲ್ಲ ಮಾಡಿವಲ್ಲೇ. ಹಾಂ ಬಂದರು ಬಂದರು ನೋಡು. ಹಾಂ ಕೂತ್ಕೊಳ್ಳಿ.